ಎಸ್ ಮ್ಯಾಮ್, ಈಗ ನೀವು ಲಾಸ್ಟ್ ಬರುವಾಗಲೂ ಸಂಗೀತನ ಜೊತೆ ಸ್ವಲ್ಪ ಅಟ್ಯಾಚ್ಡ್ ಆಗಿದ್ರಿ. ಎ- ನಿಮ್ಮ ಪ್ರಕಾರ ಸಂಗೀತ ಹೇಗೆ ಆ್ಯಂಡ್ ನಿಮಗೆ ಅವರೇ ಗೆಲ್ಲಬೇಕನ್ನೋ ಆಸೆ ಕೂಡ ಇದೆ, ಏನು ಹೇಳ್ತೀರಾ ಸಂಗೀತ ಅವರ ಬಗ್ಗೆ?
ಆಮ್, ಹೌದು, ಇನಿಷಿಯಲಿ ನಾನು ಸಂಗೀತ ಏನು ಅಷ್ಟು ಕ್ಲೋಸ್ ಆಗಿ ಅಂತ ಏನೂ ಇರಲಿಲ್ಲ. Because ನನಗನ್ಸೋದು ಸಂಗೀತ ಯಾವಾಗಲೂ ಶೀಸ್ ಎಕ್ಸ್ಟ್ರೀಮ್ಸ್. ಈ ಕಡೆ ಎಕ್ಸ್ಟ್ರೀಮ್ ಇರ್ತಾರೆ, ಇಲ್ಲ ಈ ಕಡೆ ಎಕ್ಸ್ಟ್ರೀಮ್ ಇರ್ತಾರೆ, ಇನ್ ಬಿಟ್ವೀನ್ ಅವ್ರು ಬರೋದಿಲ್ಲ. ಸೊ ನನಗೆ ತುಂಬ ಪ್ರೆಷರ್ ತಗೋತಾರಪ್ಪ ಇವರು, ನನ್ನ ಕೈಲಿ ಇಷ್ಟೆಲ್ಲ ನಾನು ತಗೊಳ್ಳೋದು, it's not do and die situation ಅಲ್ಲ ಅದು, ಈಸಿಯಾಗಿ ತಗೋಬಹುದು, ಯಾಕೆ ಇಷ್ಟೊಂದು ಬೇಡಪ್ಪ, ನನ್ನ ಕೈಲಿ ಆಗಲ್ಲ, I am very sensitive in that matter ಅಂತ ನಾ ಅಷ್ಟು ಅಷ್ಟಷ್ಟೇ ಇರ್ತಿತ್ತು. ಬಟ್ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಟೀಮ್ ಒಟ್ಟಿಗೆ ಆಗ್ತಿದ್ವಿ. ಅವ್ರು ನನ್ನ ರೇಗ್ಸೋಕೆ ಶುರು ಮಾಡ್ತಿದ್ರು, ಸಿರಿ ಮ್ಯಾಮ್ ಸಿರಿ ಮ್ಯಾಮ್ ಅಂತ. ನಾನು ಹೊಡೆದ್ಬಿಡ್ತೀನಿ ಸಂಗೀತ, ನನ್ನ ಅಗ್ ನನ್ನ ಇನ್ನೊಂದು ಮುಖ ತೋರಿಸ್ಬಿಡ್ತೀನಿ ಅಂತೆಲ್ಲ ತಮಾಷೆ ಮಾಡ್ತಾ ಇದ್ದೆ. ಅದು ಗೊತ್ತಾಗ್ದಿರೋ ಹಾಗೆ ನಮ್ಮಿಬ್ಬರ ಮಧ್ಯೆ ಒಂದು ಬಾಂಡ್ ಶುರು ಆಗ್ತಾ ಬಂತು. ಆ್ಯಂಡ್ ನಾನು ಹೇಳ್ಕೊಳ್ದೆ ಹೋದರೂ ನನ್ನ ಮುಖದ ಭಾವನೆ ನೋಡಿ ನನಗೆಲ್ಲೋ ನೋವಾಗಿದೆ ಅಂತ ಬಂದು ನನಗೆ ಸ್ಪಂದಿಸ್ತಾ ಇದ್ರು. ಸೇಮ್ ವೇ ಸಂಗೀತ ಡೌನ್ ಆದಾಗೆಲ್ಲ ನನಗೆ ಅನ್ನಿಸ್ತಾ ಇತ್ತು ಎಲ್ಲೋ ಅವರು ಅಪ್ಸೆಟ್ ಆಗಿದ್ದಾರೆ ಅಂತ. ನಾನು ಹೋಗಿ ಹಗ್ ಮಾಡಿಕೊಂಡು ಅವ್ರಿಗೊಂದು ಸಮಾಧಾನ ಮಾಡ್ತಿದ್ದೆ. ಎಲ್ಲೊಂದು ಕಡೆ ಅವ್ರಿಗೆ ಅನ್ನಿಸ್ತಿತ್ತು, she used to feel little secured with me. ಬಹಳಷ್ಟು ವಿಷಯಗಳಲ್ಲಿ ಅಡ್ವೈಸ್ ಕೇಳ್ತಾಯಿದ್ರು, ಮ್ಯಾಮ್ ನಾನು ಯಾರ ಹತ್ರನೂ ಹೇಳಲ್ಲ, ನಿಮ್ಮ ಹತ್ರ ಹೇಳ್ಕೊತೀನಿ, ನೀವು ಕರೆಕ್ಟಾಗಿ ಹೇಳ್ತೀರಾ ನನಗೆ ಹೇಳಿ ಅನ್ನೋದೆಲ್ಲ ಬಹಳಷ್ಟು ವಿಷಯಗಳು ನಡೀತಾ ಇತ್ತು. ಅಲ್ಲಿಂದನೇ ಒಂದು ಬಾಂಡಿಂಗ್ ನಮ್ಮಿಬ್ಬರ ಮಧ್ಯೆ ಬರ್ತಾ ಹೋಯಿತು. ಆ್ಯಂಡ್ ಬರ್ತಾ ಬರ್ತಾ ಲಾಸ್ಟ್ ಲಾಸ್ಟ್ಗೆ I felt she's really fighter ಅಂತ ಅನ್ಸೋಕ್ಕೆ ಶುರು ಆಗೋಯ್ತು. ನಂಗೆ ಅವ್ರ ಕಾನ್ಫಿಡೆನ್ಸ್ ಇಷ್ಟ ಆಯಿತು, the come back ಅವ್ರು ಬಂದಿದ್ದು ರೀತಿ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಆ ಒಂದು ಬಾಂಡ್ ನಮಗೆ ಗೊತ್ತಿಲ್ಲ, ಅದು ಹಾಗೆ ಶುರು ಆಗಿ ಲಾಸ್ಟ್ಗೆ ಕ್ಯಾಪ್ಟನ್ಸಿಯಲ್ಲಿ ಸ್ಪೆಷಲ್ ಅಧಿಕಾರ ನಾನು ಸಂಗೀತಗೆ ಕೊಟ್ಟು ಬಂದೆ. ಅದು ಖುಷಿ ಇದೆ ನನಗೆ.
ಓಕೆ.
ಇಬ್ಬರಿಗೆ ಮನಸ್ಸಲ್ಲೂ ಬರ್ತಾಯಿತ್ತು ತಮ್ಮಯ್ಯ ತಮ್ಮಯ್ಯ ಅಂತ ಅನ್ಕೋತಾ ಇದ್ದೆ ಕಾರ್ತಿಕ್ನ. ಬಟ್ ಸ್ಟಿಲ್ ಎಲ್ಲರೂ ಒಂದೊಂದು ಸಲ ಆಗಿದ್ದಾರೆ, ಸಂಗೀತನೂ ಆಗಲಿ, ಆ ಬದಲಾವಣೆ ಮನೆ ಸಂಗೀತ ಚೇಂಜ್ ಆಗೋ ಬದಲಾವಣೆ ಮನೆಯೂ ನೋಡಲಿ ಅಂತ ಅನ್ನಿಸ್ತು. ಅವ್ರ ಫ್ಯಾನ್ಸ್ಗೂ ಇಷ್ಟ ಆಗತ್ತೆ ಸಂಗೀತನ ಕ್ಯಾಪ್ಟನ್ ಆಗಿ ನೋಡೋದಕ್ಕೆ. ಆ್ಯಂಡ್ ನನಗೆ ಪರ್ಸ್ನಲಿ ಕೂಡ ಇಷ್ಟ ಇತ್ತು ಸಂಗೀತ ಕ್ಯಾಪ್ಟನ್ ಆಗೋದು, ಹಾಗಾಗಿ ಅವ್ರಿಗೆ ಕೊಟ್ಟೆ ಅದು.
ಎಸ್ ಮ್ಯಾಮ್, ಈಗ ನೀವು ಲಾಸ್ಟ್ ಬರುವಾಗಲೂ ಸಂಗೀತನ ಜೊತೆ ಸ್ವಲ್ಪ ಅಟ್ಯಾಚ್ಡ್ ಆಗಿದ್ರಿ. ಎ- ನಿಮ್ಮ ಪ್ರಕಾರ ಸಂಗೀತ ಹೇಗೆ ಆ್ಯಂಡ್ ನಿಮಗೆ ಅವರೇ ಗೆಲ್ಲಬೇಕನ್ನೋ ಆಸೆ ಕೂಡ ಇದೆ, ಏನು ಹೇಳ್ತೀರಾ ಸಂಗೀತ ಅವರ ಬಗ್ಗೆ?
ಹೌದು, ಇನಿಷಿಯಲಿ ನಾನು ಸಂಗೀತ ಏನು ಅಷ್ಟು ಕ್ಲೋಸ್ ಆಗಿ ಅಂತ ಏನೂ ಇರಲಿಲ್ಲ. Because ನನಗನ್ಸೋದು ಸಂಗೀತ ಯಾವಾಗಲೂ ಶೀಸ್ ಎಕ್ಸ್ಟ್ರೀಮ್ಸ್. ಈ ಕಡೆ ಎಕ್ಸ್ಟ್ರೀಮ್ ಇರ್ತಾರೆ, ಇಲ್ಲ ಈ ಕಡೆ ಎಕ್ಸ್ಟ್ರೀಮ್ ಇರ್ತಾರೆ, ಇನ್ ಬಿಟ್ವೀನ್ ಅವ್ರು ಬರೋದಿಲ್ಲ. ಸೊ ನನಗೆ ತುಂಬ ಪ್ರೆಷರ್ ತಗೋತಾರಪ್ಪ ಇವರು, ನನ್ನ ಕೈಲಿ ಇಷ್ಟೆಲ್ಲ ನಾನು ತಗೊಳ್ಳೋದು, it's not do and die situation ಅಲ್ಲ ಅದು, ಈಸಿಯಾಗಿ ತಗೋಬಹುದು, ಯಾಕೆ ಇಷ್ಟೊಂದು ಬೇಡಪ್ಪ, ನನ್ನ ಕೈಲಿ ಆಗಲ್ಲ, I am very sensitive in that matter ಅಂತ ನಾ ಅಷ್ಟು ಅಷ್ಟಷ್ಟೇ ಇರ್ತಿತ್ತು. ಬಟ್ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಟೀಮ್ ಒಟ್ಟಿಗೆ ಆಗ್ತಿದ್ವಿ. ಅವ್ರು ನನ್ನ ರೇಗ್ಸೋಕೆ ಶುರು ಮಾಡ್ತಿದ್ರು, ಸಿರಿ ಮ್ಯಾಮ್ ಸಿರಿ ಮ್ಯಾಮ್ ಅಂತ. ನಾನು ಹೊಡೆದ್ಬಿಡ್ತೀನಿ ಸಂಗೀತ, ನನ್ನ ಅಗ್ ನನ್ನ ಇನ್ನೊಂದು ಮುಖ ತೋರಿಸ್ಬಿಡ್ತೀನಿ ಅಂತೆಲ್ಲ ತಮಾಷೆ ಮಾಡ್ತಾ ಇದ್ದೆ. ಅದು ಗೊತ್ತಾಗ್ದಿರೋ ಹಾಗೆ ನಮ್ಮಿಬ್ಬರ ಮಧ್ಯೆ ಒಂದು ಬಾಂಡ್ ಶುರು ಆಗ್ತಾ ಬಂತು. ಆ್ಯಂಡ್ ನಾನು ಹೇಳ್ಕೊಳ್ದೆ ಹೋದರೂ ನನ್ನ ಮುಖದ ಭಾವನೆ ನೋಡಿ ನನಗೆಲ್ಲೋ ನೋವಾಗಿದೆ ಅಂತ ಬಂದು ನನಗೆ ಸ್ಪಂದಿಸ್ತಾ ಇದ್ರು. ಸೇಮ್ ವೇ ಸಂಗೀತ ಡೌನ್ ಆದಾಗೆಲ್ಲ ನನಗೆ ಅನ್ನಿಸ್ತಾ ಇತ್ತು ಎಲ್ಲೋ ಅವರು ಅಪ್ಸೆಟ್ ಆಗಿದ್ದಾರೆ ಅಂತ. ನಾನು ಹೋಗಿ ಹಗ್ ಮಾಡಿಕೊಂಡು ಅವ್ರಿಗೊಂದು ಸಮಾಧಾನ ಮಾಡ್ತಿದ್ದೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಅನ್ನಿಸ್ತಿತ್ತು, she used to feel little secured with me. ಬಹಳಷ್ಟು ವಿಷಯಗಳಲ್ಲಿ ಅಡ್ವೈಸ್ ಕೇಳ್ತಾಯಿದ್ರು, ಮ್ಯಾಮ್ ನಾನು ಯಾರ ಹತ್ರನೂ ಹೇಳಲ್ಲ, ನಿಮ್ಮ ಹತ್ರ ಹೇಳ್ಕೊತೀನಿ, ನೀವು ಕರೆಕ್ಟಾಗಿ ಹೇಳ್ತೀರಾ ನನಗೆ ಹೇಳಿ ಅನ್ನೋದೆಲ್ಲ ಬಹಳಷ್ಟು ವಿಷಯಗಳು ನಡೀತಾ ಇತ್ತು. ಅಲ್ಲಿಂದನೇ ಒಂದು ಬಾಂಡಿಂಗ್ ನಮ್ಮಿಬ್ಬರ ಮಧ್ಯೆ ಬರ್ತಾ ಹೋಯಿತು. ಆ್ಯಂಡ್ ಬರ್ತಾ ಬರ್ತಾ ಲಾಸ್ಟ್ ಲಾಸ್ಟ್ಗೆ I felt she's really fighter ಅಂತ ಅನ್ಸೋಕ್ಕೆ ಶುರು ಆಗೋಯಿತು. ನಂಗೆ ಅವ್ರ ಕಾನ್ಫಿಡೆನ್ಸ್ ಇಷ್ಟ ಆಯಿತು, the come back ಅವ್ರು ಬಂದಿದ್ದು ರೀತಿ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಆ ಒಂದು ಬಾಂಡ್ ನಮಗೆ ಗೊತ್ತಿಲ್ಲ, ಅದು ಹಾಗೆ ಶುರು ಆಗಿ ಲಾಸ್ಟ್ಗೆ ಕ್ಯಾಪ್ಟನ್ಸಿಯಲ್ಲಿ ಸ್ಪೆಷಲ್ ಅಧಿಕಾರ ನಾನು ಸಂಗೀತಾಗೆ ಕೊಟ್ಟು ಬಂದೆ. ಅದು ಖುಷಿ ಇದೆ ನನಗೆ.
ಓಕೆ.
ಇಬ್ಬರಿಗೆ ಮನಸ್ಸಲ್ಲಿ ಬರ್ತಾಯಿತ್ತು ತಮ್ಮಯ್ಯ ತಮ್ಮಯ್ಯ ಅಂತ ಅನ್ಕೋತಾ ಇದ್ದೆ ಕಾರ್ತಿಕ್ನ. ಬಟ್ ಸ್ಟಿಲ್ ಎಲ್ಲರೂ ಒಂದೊಂದು ಸಲ ಆಗಿದ್ದಾರೆ, ಸಂಗೀತನೂ ಆಗಲಿ, ಆ ಬದಲಾವಣೆ ಮನೆ ಸಂಗೀತ ಚೇಂಜ್ ಆಗೋ ಬದಲಾವಣೆ ಮನೆಯೂ ನೋಡಲಿ ಅಂತ ಅನ್ನಿಸ್ತು. ಅವ್ರ ಫ್ಯಾನ್ಸ್ಗೂ ಇಷ್ಟ ಆಗತ್ತೆ ಸಂಗೀತನ ಕ್ಯಾಪ್ಟನ್ ಆಗಿ ನೋಡೋದಕ್ಕೆ. ಆ್ಯಂಡ್ ನನಗೆ ಪರ್ಸ್ನಲಿ ಕೂಡ ಇಷ್ಟ ಇತ್ತು ಸಂಗೀತ ಕ್ಯಾಪ್ಟನ್ ಆಗೋದು, ಹಾಗಾಗಿ ಅವ್ರಿಗೆ ಕೊಟ್ಟೆ ಅದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.